ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel, Deepthigirish YouTube channel. ಇವತ್ತೇನಪ್ಪ vlog ಅಂತ ಅಂದರೆ, ನಮ್ಮೂರಲ್ಲಿ ಜಾತ್ರೆ ಇದೆ. ಆ ಜಾತ್ರೆ ಎಲ್ಲ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇವತ್ತು ನನ್ನ ಜೊತೆ ಇದ್ದಾಳೆ ಚಂಪು ಅವರ ಅಮ್ಮ ಇದ್ದಾಳೆ ನೋಡಿ, ಇಲ್ಲಿದ್ದಾಳೆ.
ಹಾಯ್.
ನಮ್ಮ ಚಂಪುನೂ ಇದ್ದಾಳೆ. ನಮ್ಮ ಚಂಪುನೂ ಆಮೇಲೆ ತೋರಿಸ್ತೀನಿ. ವ್ಲಾಗ್ ಪೂರ್ತಿನ ನೋಡಿ, ಪೂರ್ತಿ ನೋಡಿ, ಚೆನ್ನಾಗಿರುತ್ತೆ. ಬಾಯ್. ಇವಾಗ ಬಟ್ಟೆ ತರಕ್ಕೆ ಅಂತ ಹೋಗ್ತಾ ಇದೀವಿ ಇವಳಿಗೆ, ತಗೊಬರೋಣ. Come, let's go. Finally ನಾವು ಅಂಗಡಿ ಹತ್ರ ಬಂದೇ ಬಿಟ್ವಿ. ಚಂಪು, ಇಲ್ಲ ಆಯ್ ಮಾಡು. ಏನು ತಳಕ್ಕೆ ಬಂದ್ಯಾ? ಬಟ್ಟೆ ತಳಕ್ಕೆ ಬಂದ್ಯಾ? ಹ್ಞೂ. ಆ್ಯಕ್ಚುಲಿ ನಿನ್ನೆ ಇದು ನೈಟು ಆಗಿರೋ ಆಕ್ಸಿಡೆಂಟು. ಎಲ್ಲಿಗೆ ಹೊಡೆದವರೋ ಏನೋ ಗೊತ್ತಿಲ್ಲ, ಹೆಂಗಾಗಿದೆ ನೋಡಿ. ಆಯ್ ಮಾಡು. ಫೈನಲಿ ನಾವು ಜಾತ್ರೆ ಎಂಟರ್ ಆಗಾಯ್ತು. ನಮ್ಮ ಚಂಪು ನೋಡ್ಕೊಳ್ಳಿ.
ಯಾರ್ದು?
ನಮ್ಮ ಬ್ರೋ ವ್ಲಾಗ್. ನಿಮ್ಮ ಮಿಸ್ಸಸ್ಸಾ?
ಅಬ್ಬ ಅಬ್ಬ ಅಬ್ಬ, ಕ್ಯೂ ನೋಡಿ.
ಅಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಅಂದರೆ, ಯಪ್ಪ ದೇವ್ರೆ. ಅದರಲ್ಲೂ ಹಣ್ಕಾಯಿ ಮಾಡ್ಸೋದಕ್ಕೆ ದೇವಸ್ಥಾನದಲ್ಲಿ ಹೆವಿ ರಶ್ ಇದೆ. ಹಣ್ಕಾಯಿ ಮಾಡ್ಸೋಕೆ ನಾನಂತೂ ಹೋಯ್ತಾ ಇಲ್ಲ. ನಮ್ಮ ಪೂಜಾರ್ ಮಮ್ಮಿ ಏನೋ ದಗಲ್ ಬಾಜಿ ಮಾಡಕ್ಕೆ ಹೋಯ್ತವಳೆ. ಇದೆ ದೇವಸ್ಥಾನ. ಇದು ವರ್ಷಕ್ಕೆ ಒಂದೇ ಸಲ ನಡೆಯುವಂಥ ಜಾತ್ರೆ. ಇದು ಹಿನ್ನೆಲೆ ಏನು ಅಂತ ಸರಿಯಾಗಿ ನನಗೂ ಗೊತ್ತಿಲ್ಲ. ಜಾತ್ರೆ ನಡೀತಾ ಇರೋ ದೇವ್ರ ಹೆಸರು ಬಂದು ಬಿಂದ್ಗೆಮ್ಮ. ಇವ್ರ ಗಂಡನ ಹೆಸರು ರಂಗಸ್ವಾಮಿ ಅಂತ. ಅವ್ರ ರಂಗಸ್ವಾಮಿ ಇರೋದು ಬೆಟ್ಟದಲ್ಲಿ. ಇಬ್ರದು ಇದೇ ಊರ, ಬರ್ತೂರಂತೆ ಇವ್ರ ಊರು. ಬರ್ತೂರಲ್ಲಿ ಇವರಿಬ್ರು ಪ್ರೀತಿಸಿ ಮದುವೆ ಆಗಿದ್ದಂತೆ. ಮದುವೆ ಆದಮೇಲೆ ಇವರಿಬ್ರು ಮಧ್ಯೆ ಏನೋ ಜಗಳ ಆಡ್ಕೊಂಡು ರಂಗಸ್ವಾಮಿಯವರು 12 ಹೆಜ್ಜೆನ ಬೆಟ್ಟಕ್ಕೆ ಹಾರಿ ಹತ್ತಿರೋದಂತೆ, ಅಲ್ಲೋಗಿ ಕೂತಿದ್ದಂತೆ. ಅವ್ರಲ್ಲಿ ಹೋಗಿ ಕೂತಾದ್ಮೇಲೆ ಬಿಂದಿಗೆಮ್ಮವರು ಮತ್ತೆ ಅವ್ರ ಹತ್ರನೇ ಹೋದ್ರು. ಅವ್ರು ಅಲ್ಲಿಗೆ ಹೋದ್ಮೇಲೆ ಮತ್ತೆ ವರ್ಷಕ್ಕೊಂದ್ಸಲ ಅಂತ ಅವ್ರನ್ನ ಅಪ್ಪನ ಮನೆಗೆ ಅಂತ ಕಳಿಸ್ಕೊಡ್ತಾರೆ ಬಿಂದಿಗೆಮ್ಮವ್ರನ್ನ ರಂಗಸ್ವಾಮಿಯವರು. ಆವಾಗ ವರ್ಷಕ್ಕೊಂದ್ಸಲ ಬಂದಾಗ್ಲೇ ಈ ಜಾತ್ರೆ ನಡೆಯೋದು. ಆ ಜಾತ್ರೆ ಮುಗಿಸ್ಕೊಂಡ್ಮೇಲೆ ಮತ್ತೆ ಅವತ್ತಿನ ದಿನಾನೇ ಅವ್ರನ್ನ ಮಡ್ಲಕ್ಕಿ ಉಯ್ದು ಅವ್ರನ್ನ ಮತ್ತೆ ರಿಟರ್ನ್ ಬೆಟ್ಟನ ಹತ್ತಿಸ್ತಾರೆ. ಆ ಹತ್ತಿಸೋ ಸಮಯದಲ್ಲಿ ರಂಗಸ್ವಾಮಿ ಯಾವ್ಯಾವ್ದು ಹೆಜ್ಜೆ ಇಟ್ಟು ಹಾರಿದಾರೋ, ಅಂದರೆ 12 ತೋರಣದ ಬಾಗಿಲು ಮುಖಾಂತರನೇ ಇವರು ಹಾದೋಗ್ಬೇಕಾಗುತ್ತೆ. ನೋಡಿ, ಇದೇ ದೇವರು. ಈ ಫೋಟೋದಲ್ಲಿ ಕಾಣ್ತಾ ಇರೋದೇ ರಂಗಸ್ವಾಮಿ ಮತ್ತು ಬಿಂದಿಗೆಮ್ಮವರು ಅಂತ. ಕೆಳಗಡೆ ಕಳಸದ ರೂಪದಲ್ಲಿ ಕಾಣ್ತಾ ಇರೋದು ಬಿಂದಿಗೆಮ್ಮನವರು, ಅದ್ರ ಮೇಲ್ಗಡೆ ಇರೋದು ರಂಗಸ್ವಾಮಿಯವರು. ಇಲ್ಲಿ ತಲೆ ಮೇಲೆ ಕಳಸ ಹೊತ್ಕೊಂಡು ಬರ್ತಿದಾರಲ್ವಾ, ಪ್ರತಿ ವರ್ಷ ಇವ್ರ ಮನೆತನದವರೇನೆ ಈ ಥರ ಕಳಸ ಹೊರೋದಂತೆ. ಮತ್ತೆ ಹಾಗೆ ಅಲ್ಲಿ ಕಾಣಿಸ್ತಾ ಇರೋ ತೋರಣದ ಬಾಗಿಲು ಪ್ರತಿ ಹೆಜ್ಜೆಯಲ್ಲೂ ಕೂಡ ಇದೇ ಥರ ತೋರಣದ ಬಾಗಿಲನ್ನ ಹಾದಿ ಇವರು ಆಲ್ರೆಡಿ ಬೆಟ್ಟ ಹತ್ತಿದ್ದಾರೆ. ನನ್ನ ಹತ್ರ ಆ ವಿಡಿಯೋಸ್ ಇಲ್ಲ, ಸೊ ಅದಕ್ಕೇನೆ ಇದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ಥರ ತಲೆ ಮೇಲೆ ಅವರು ಆ ದೇವ್ರನ್ನ ಇಟ್ಕೊಂಡು ತಲೆ ಮೇಲೆ ಬರಬೇಕಾದ್ರೆ ಅವ್ರ ಕೈಯಲ್ಲಿ ಒಂದು ಚಾಕು ಕೊಟ್ಟಿರ್ತಾರೆ. If in case ಅದೇನಾದರೂ ಜಾರಿ ಅದು ಕೆಳಗಡೆ ಬಿತ್ತು ಅಂದರೆ ಅವ್ರ ಕೈಯಲ್ಲಿ ಕೊಟ್ಟಿರೋ ಚಾಕು ತೊಗೊಂಡು ಅವರೇ ಚುಚ್ಕೊಂಡು ಸತ್ತೋಗ್ಬೇಕಂತೆ. ಇದ್ರ ಹಿನ್ನೆಲೆ ಏನು ಅಂತ ಅಂದರೆ, ಅವ್ರ ತಲೆನ ಪೂರ ಬೋಳ್ಸಿರ್ತಾರೆ. ಅಂದರೆ 7 ಸಲ ತಲೆನ ಎರ್ದಿರ್ತಾರಂತೆ. ಒಂದು ಕೂದಲು ಸಮೇತ ತಲೆಯಲ್ಲಿ ಉಳಿದಿರೋ ಥರ 7 ಸಲ ಎರ್ದಿರ್ತಾರೆ. ಅವರು ಊಟ ಮಾಡಿ ಕೂಡ 3 ದಿನ ಆಗಿರುತ್ತೆ. ಈ ಥರದ್ದೆಲ್ಲ ಇರುತ್ತೆ. ಬಟ್ ಯಾವುದೇ ಕಾರಣಕ್ಕೂ ಅದು ಜಾರಿ ಬೀಳೋದಿಲ್ಲ. ಅವರು ಕೆಳಗಡೆ ತೋರಣದ ಬಾಗಿಲುಗಳಲ್ಲಿ ಕೆಳಗಡೆ ಬಗ್ಸಿ ಗದ್ದದಲ್ಲಿ ಹಣನ ಮುಟ್ಟಿಸಿ ಮುಂದೆ ಹೋಗ್ತಾರೆ. ಆದರೂ ಅದು ಜಾರಿ ಕೆಳಗಡೆ ಬೀಳೋದಿಲ್ಲ. ಇದೇ ದೇವ್ರ ಶಕ್ತಿ ಅಂತ ಹೇಳೋದು. ಹಿಂದೆ ಈ ಥರ ಬಿದ್ದು ಆ ಥರ ಚುಚ್ಕೊಂಡು ಹಿಸ್ಟ್ರಿ ಯಾವುದೂ ಇಲ್ಲ, ಹಾಗೆ ಮುಂದೆನೂ ಆಗಬಾರ್ದು ಅಂತ ಕೇಳೋಣ. ಒಂಥರ ನೋಡೋದಕ್ಕೆ ಒಂಥರ ವಿಸ್ಮಯವಾಗಿದೆ. ಈ ಸ್ಟೋರಿ ತುಂಬ ಕೇಳೋಕ್ಕೂ ಚೆನ್ನಾಗಿದೆ. ಬಟ್ ನನಗೆ ಇಷ್ಟೇ ಗೊತ್ತಿರೋದು, ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಅವ್ರವ್ರ ಮಾತು ಅಂದರೆ ಹೇಳೋರ ಮಾತನ್ನ ಕೇಳಿ ಹೇಳ್ತಾ ಇದ್ದೀನಿ, ನನಗೂ 100% ಗೊತ್ತಿಲ್ಲ. ಸೊ ಚೆನ್ನಾಗಿದೆ ಒಟ್ಟಿನಲ್ಲಿ ಸ್ಟೋರಿ. ನನಗಂತೂ ಒಳಗೆ ಹೋಗೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ಇಲ್ಲೇ ಹೊರ್ಗಡೆಯಿಂದನೇ ಮಾಡ್ತಾ ಇದ್ದೀನಿ. ವಾಯ್ಸ್ ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ. ಈಗ ಹೇಳು, ಆಯ್ ಮಾಡು.
ಹಾಯ್.
ಹಣ ಬಂದ, ಹಣ ಬಂದ.
ಬ್ಯಾಚ್ ಎಲ್ಲ ಹೇಳು.
ಅವರೆಲ್ಲ ಅಲ್ಲಿ ಹೋದ್ರು.
ಆ ಜಾತ್ರೆಯಲ್ಲಿ ನನಗೇನು ಕೊಡಿಸ್ತೀಯ ಹೇಳು?
ಹೋದ್ರು ಅವರೆಲ್ಲ.
ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನನ್ ದುಡ್ಡಿಲ್ಲ.
ಇಲ್ಲ,
ಖಾಲಿ ಖಾಲಿ.
ಆಯ್, ಹೆಂಗಿದೆ ಜಾತ್ರೆ?
ಸಕ್ಕತ್ತಾಗಿದೆ.
ಸಕ್ಕತ್ತಾಗೈತಾ?
ವರ್ಷ ವರ್ಷಕ್ಕಿಂತ ತುಂಬಾ ಕ್ರೌಡ್ ಜಾಸ್ತಿನೇ ಇದೆ ಸ್ವಲ್ಪ ಈ ವರ್ಷ.
ಹೌದಾ?
ಎಲ್ಲ ಭಕ್ತಾದಿಗಳೆಲ್ಲ ತುಂಬಾ ಜನಸಂಖ್ಯೆ ಬಂದಿದ್ದಾರೆ.
ಹಾಂ. ಇವ್ರ ಹೆಸರು ಬಂದರು ಚಂದ್ರಶೇಖರ್ ಅಂತ. ಇವರು ಹಾಸನಲ್ಲಿ ಸೃಜಲಾ ಕಾಲೇಜಲ್ಲಿ ಲೆಕ್ಚರರ್ ಆಗಿ, ಕನ್ನಡ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಿದ್ದಾರೆ. ಇವರು ಆ್ಯಕ್ಚುಲಿ ನಮ್ಮೂರವರು. ನಮ್ಮೂರಲ್ಲಿ ಓದಿ ಅದ್ರ ತಕ್ಕನಾಗಿ ಕೆಲಸ ತಗೊಂಡು ವರ್ಕ್ ಮಾಡ್ತಿರೋದು. ಅದರಲ್ಲಿ ತುಂಬ ಸೆಲೆಕ್ಟಿವ್ ಪೀಪಲ್ಸ್ಗಳು, ಅದರಲ್ಲಿ ಇವರು ಒಬ್ಬರು ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿಯಾಗುತ್ತೆ. ಸೊ ಇವರು ಸುಜಲಾ ಕಾಲೇಜಲ್ಲಿ ಕನ್ನಡ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಕೊನೆಗೂ ಪೊಲೀಸ್ನವರಿಗಂತೂ ಚಳ್ಳೆ ಹಣ್ಣು ತಿನ್ನಿಸಿ ನಾವಂತೂ ಆ ಕಂಬಿ ಒಳಗೆ ನುಸ್ತೋಗಿ ದೇವ್ರ ದರ್ಶನ ನಾನು ಮಾಡಿ ಮುಗಿಸಿದ್ವಿ. ಹೆಂಗೆ ಹೋದೆ ಅದೇ ಥರ ಬರ್ತಾಯಿದ್ದೀನಿ ನೋಡಿ.
ವಾರೆ ಮೇರಿ ಲಡ್ಕಿ.
ಬಾಗ್ಲಿಗೆ ಹಾಕೋದು. ನಮ್ಮ ಪೂಜಾ ಮೊದಲನೇ ವ್ಯಾಪಾರ ಮಾಡಕ್ಕೆ ಹೋಗ್ತಾ ಇದ್ದಾಳೆ ನೋಡಿ. ತಪ್ಪಿಸ್ಕೊ ಹೋಯ್ತಾವಳು ಪೂಜಾ.
ಪಾಪು ಹಿಡ್ಕೊಂಡು ನಡ್ಸ್ಕೋಗ್ಬೇಕಂತೆ, ನಾನು ಈ ಲಗೇಜ್ ಎಲ್ಲನೂ ಏರ್ಕೊ ಬರ್ಬೇಕಂತ.
ಕಳ್ಳೀವಳು ಅಯ್ಯೋ ಕಳ್ಳೀವಳು.
ಬಾಲ್ ತೋರ್ಸು. ಅಪ್ಪ, ನಮ್ಮ ಚಂಪು ಇದನ್ನ ಕದ್ಕೊ ಬಂದಿರೋದು ಗೈಸ್. ಹೆಂಗ್ ಕದ್ಲು ಅಂತ ಗೊತ್ತಿಲ್ಲ. ನಮ್ಮ ಪೂಜಾನ ಹೇಳಿದ್ರೆ ಸಾಧನೆ ಮಾಡ್ತಾ ಇದ್ದಾಳೆ ಅಂತವಳು.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ನಮ್ಮ ಅತ್ತೆಯವರು ಇಲ್ಲಿ ಮುಡಿ ಕೊಟ್ಟು ಅಡುಗೆ ಮಾಡೋಕ್ಕೆ ಅಂತ ಬಂದಿದ್ರು, ಅದಕ್ಕೆ ಮಾತಾಡ್ಸಕ್ಕೆ ಹೋಯ್ತಾ ಇದ್ದೀನಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಬಾಲು, ನಮ್ಮ ಚಂಪು ಕದ್ದಿರೋದು. ಅವ್ರಮ್ಮ ಅದಕ್ಕೆ ಸಾಧನೆ ಅಂತ ಹೇಳ್ತಿದ್ದಾಳೆ. ಇದು ಹೊಳೆ ಕಡೆ ಜಾತ್ರೆ. ಯಾಕೆ ಅಂತಂದರೆ ಹೊಳೆ ಸೈಡಲ್ಲಿ ನಡೆಯುತ್ತಲ್ಲ, ಅದಕ್ಕೆ ಹೊಳೆ ಕಡೆ ಜಾತ್ರೆ.
ನಾನು ನಿಮ್ಮ ನೋಡೇನ, ನಾನು ಇವ್ರೇನಂತಿದ್ದೆ. ಯಾವ ಬಂದೆ? ನಾನ್ ಬಂದೆ ಒಂದ್ ತಿಂಗಳಾಯ್ತು.
ನಮ್ಮ ಮಾವರು ಸಾಧನೆನೇ ಮಾಡ್ಬಿಟ್ಟವ್ರೆ ನೋಡಿ. ಹೊಳೆ ನರಸೀಪುರ ಅಲ್ವಾ ನಿಮ್ಮೂರು? ಹೊಳೆ ನರಸೀಪುರದಿಂದ ಇಲ್ಲಿಗೆ ಎಷ್ಟು ಕಿಲೋಮೀಟ್ರ್?
ಇಲ್ಲಿ 30, 40.
40 ಕಿಲೋಮೀಟ್ರಿಂದ ಟ್ಯಾಕ್ಟ್ರಲ್ಲಿ ಬಂದು ಸಾಧನೆ. 80 ಕಿಲೋಮೀಟ್ರ್, 80 ಕಿಲೋಮೀಟ್ರ್ ಟ್ರ್ಯಾಕ್ಟ್ರಲ್ಲಿ ಬಂದು ಸಾಧನೆ ಮಾಡ್ಬಿಟ್ಟವ್ರೆ. ಅದಕ್ಕೆ ಬೆಳಗ್ಗೆ ಬೇಗ ಬಂದ್ಬಿಟ್ಟವ್ರೆ 2 ಗಂಟೆಗೆ.
ಮಾತಿನಲ್ಲಿ ಹೇಳಲಾರೆನು, ರೇಖೆಯಲ್ಲಿ ಗೀಚಲಾರೆನು, ಆದರೂನು ಹಾಡದೇನೆ ಉಳಿಯಲಾರೆನು. ಅಂಥ ರೂಪಸಿ ನನ್ನ ಪ್ರೇಯಸಿ.
ಅಕ್ಕ, ಯಾವ್ದು ನೀನು ಆಂಟಿ ಅಲ್ವಾ ಬಿಡು. ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಎಲ್ಲಿ ಇರುವಳೋ ನನ್ನ ಕಾಯಿಸಿ.
ಅವಳ ಹಾಕೊಳ್ಳೋದು ನೋಡಿ, ನಮ್ಮ ಚಂಪುನು ಕೂಡ ಬಳೆ ತೋರಿಸು ನನಗೆ ಅಂತ ನಿಂತವಳೆ ನೋಡಿ.
ನಾನು ಪ್ರೇಮದೋಗಿ ದಯಮಾಡಿ ವಾಸಿ ಮಾಡಬೇಡಿ, ಅಂಥ ರೂಪಸಿ ನನ್ನ ಪ್ರೇಯಸಿ.
ಇವಾಗ ನಮ್ಮ ಚಂಪು ಸರದಿ. ಕೈಗೆ ಬಳೆ. ಬಳೆ ತೊಡ್ಸ್ಕೊಂಡ್ಮೇಲೆ ಸುಂದ್ರಿ ಜಾಗದಿಂದ ಕದ್ಲಂಗೆ ಇಲ್ಲ, ಹಂಗೆ ನುಲಿತವಳೆ ಬಳೆ ಹಾಕ.
ಒಮ್ಮೆ ಅವಳಿಗೆ ನನ್ನ ತೋರಿಸಿ.
ಅತ್ತೆ ಆಯ್ ಮಾಡು ಅತ್ತೆ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಆಯ್ ಮಾಡು ಫಸ್ಟ್, ಆಯ್ ಮಾಡು. ಹಳೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಹೇಮಿಸ್ ಬಿರಿಯಾನಿ ಅಂತ, ಅದೇ ನಮ್ಮ ಅತ್ತೆ ಇದು. ವಿಡಿಯೋದಲ್ಲಿ ಒಂದು ಹಾಯ್ ಮಾಡೋಕ್ಕೂ ಒಳ್ಳೆ ತಿಮ್ಮಿ ಥರ ಆಡುತ್ತೆ.
ಮಗಿಗೆ ಏನ್ ಬೇಕು ಮಗನೇ?
ಯಾವ ಹುಡುಗಿಗೆ? ನಾನು ಆಟ ಆಡೋ ಹುಡುಗಿನ?
ಬಂದಿರ ನಿಮ್ಮೂರ್ ಜಾತ್ರೆ ನಮ್ಮೂರ್ ಜಾತ್ರೆಗೆಲ್ಲ ಬಾ ತಕೊಂಡು.
ಹಾ, ಸಖತ್ತಾಗಿದೆ ಅಕ್ಕ. ಇವಳು ಸುಂದ್ರಿ, ಅದಕ್ಕೆ ಇವಳನ್ನ ತೋರ್ಸಂಗಿಲ್ಲ. ಸುಂದ್ರಿ ತರ ತಿರುಗು. ಏ ಯಮ್ಮ. ಫೈನಲಿ ಮನೆಗಂತೂ ಬಂದ್ವಿ. ಜಾತ್ರೆ ಅಂತೂ ಅಷ್ಟೇನು ಚೆನ್ನಾಗಿರ್ಲಿಲ್ಲ, ನನಗಂತೂ ಆನೆಸ್ಟ್ಲಿ ಇಷ್ಟ ಆಗಲಿಲ್ಲ. ಮನೆಗೆ ಬಂದ್ವಿ. ಇಲ್ಲಿ ನೋಡಿ, ನಮ್ಮ ಮನೆ ಸುಂದ್ರಿ ಒಬ್ಬಳು ಬಂದಿದ್ದಾಳೆ. ಏನು ನಿನ್ನ ಹೆಸರೇನು?
ಪ್ರತೀಕ್ಷಾ.
ಕೊಡಿ, ನಾನು ಹೋಗ್ತೀನಿ ಒಂದ್ಸಲ.
ನನ್ನ ಮಗಳ ಜೊತೆ ದೀಪಿ ಕ್ರಿಕೆಟ್ ಆಡ್ತಿದ್ದಾಳೆ. ನಮ್ಮಮ್ಮ ಬಾಲ್ ಹೊಡಿತಿದೆ. ಬೌಲಿಂಗ್ ಮಾಡು.
ಎಂದೆಂದೂ ಮುಗಿಯದೆ ಇರಲಿ ಈ ಪಯಣ, ಸಾಗುತ್ತಲಿರಲಿ.